Hi, ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತು ಆಫ್ಟರ್ನೂನ್ ಲಂಚಿಗೆ chickenbiryani ಮಾಡ್ತಾ ಇದ್ದೀನಿ. ಆನಿಯನ್ಸ್ ಎಲ್ಲ ಈಗ ಬಿರಿಯಾನಿಲಿ ಮೇಯ್ನು ಫಸ್ಟು ನಾವು ಗೊತ್ತು ಮಾಡ್ಕೊಂಡಿರ್ಬೇಕಾಗಿರೋ ಒಂದು ವಿಷಯ ಅಂದರೆ, ಫಸ್ಟು ಆನಿಯನ್ ಎಲ್ಲ ಚೆನ್ನಾಗಿ ಬೇಯಬೇಕು. ಆನಿಯನ್ ಬೇಯ್ದಲ್ಲೇ ಏನೂ ಹಾಕಬೇಡಿ, ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಹೀಗೊಂದು ಮಾಡಿದರೆ.
Biryani is ready. ಇವಾಗ ನಾನು ಫುಲ್ ವೆಯ್ಟ್ ಲಾಸ್ ಮಾಡೋ ಪ್ಲ್ಯಾನ್ ಮಾಡ್ತಾ ಇರೋದ್ರಿಂದ ಕ್ಯಾಲೋರೀಸ್ ಕೌಂಟ್ ಆಗುತ್ತೆ. ಸೊ ನಾನು ಲಂಚ್ ಪ್ಲೇಟ್ನ ಹೇಗೆ ತಗೋತೀನಿ ಅಂತ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ ನೋಡಿ. My lunch is ready. ಇವಾಗ ಈವ್ನಿಂಗು ನಾವು ಒಬ್ರು ಮನೇಲಿ ಕ್ರಿಸ್ಮಸ್ ಡಿಸ್ಪ್ಲೇ ನೋಡೋಕೆ ಹೋಗ್ತಾ ಇದ್ದೀವಿ.
ನೋಡಿ ಕ್ರಿಸ್ಮಸ್ ವೈಬ್ಸ್ ಹೇಗಿದೆ ಅಂತ ಎಲ್ಲ ಕಡೆ. ನೋಡಿ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ಅಂತ ಒಂದು ಮನೆಯವರು. ನಾವು ಇದನ್ನ ನೋಡಕ್ ಹೋಗ್ತಾ ಇದ್ದೀವಿ ಇವಾಗ. ಆಕ್ಚುಲಿ ವಿಸಿಟರ್ಸ್ ಕೂಡ ತುಂಬಾ ಇದ್ದಾರೆ ಅನ್ಸುತ್ತೆ ಅಲ್ವಾ?
ನೋಡ್ತಾ ಇರ್ಬೋದು, ಒಂದು ಮನೆಯವರು ಮಾಡಿರೋದು ಡೆಕೋರೇಷನ್ ಇದು. ನೋಡಿ ಕ್ರಿಸ್ಮಸ್ಗೆ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂತ. ಹಾಯ್ ಪ್ರಣವ್, ಈಗ ಲೈಟ್ ತೋರಿಸ್ತೀವಿ ನಿಮಗೆ. ನೋಡಿ ಇವಾಗ ಎಂಟರ್ ಆಗ್ತಾ ಇದ್ದೀವಿ ಇದಕ್ಕೊಂದು ಲೈಟ್ ಶೋಗೆ. See how Pranav is walking ಅಂತ ಹೇಳಿ ಅವನಿಗೆ ಫುಲ್ ಖುಷಿ ಆಗ್ಬಿಟ್ಟಿದೆ ಇವಾಗ. ಇಲ್ಲಿ ಬಿಟ್ಟು ಮಮ್ಮ.
ಇಲ್ಲಿ USAನಲ್ಲಿ ಹ್ಯಾಲೋವಿನ್ ಹತ್ರ ಬಂದಾಗ ಎಲ್ಲರ ಮನೆ ಮುಂದೆ ಹ್ಯಾಲೋವಿನ್ ಡಿಸ್ಪ್ಲೇ ಎಲ್ಲ ಹಾಕೊಂಡಿರ್ತಾರೆ. ಆದರೆ ಅದು ಸ್ವಲ್ಪ ಲಿಮಿಟೆಡ್ ಅಂತ ಹೇಳ್ಬೋದು. ಬಟ್ ಕ್ರಿಸ್ಮಸ್ ಅಂತ ಅಂದರೆ ಸಾಕು, ಡಿಸೆಂಬರಿಂದನೇ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಫುಲ್ಲು ದೊಡ್ಡ ಕ್ರಿಸ್ಮಸ್ ವೈಬ್ಸ್ ಅಂದರೆ ಇಲ್ಲಿ ನೋಡಬೇಕು ಅನ್ನೋ ರೇಂಜಿಗೆ ಮಾಡ್ಕೊಂಡಿದ್ದಾರೆ ಎಲ್ಲರ ಮನೆ ಮುಂದೆ ಚೆನ್ನಾಗಿ. ಎಲ್ಲ ಮಕ್ಕಳಿಗಂತೂ, ನಮ್ಮ ಪ್ರಣವ್ಗಂತೂ ಫುಲ್ ಇಷ್ಟ ಆಗಿದೆ. ಇಲ್ಲೆಲ್ಲ ಓಡಾಡ್ತಾ ಇದ್ದಾನೆ ಫುಲ್ ಖುಷಿಯಲ್ಲಿ. ಅವನಿಗೆ ಚಳಿನೂ ಮರ್ತೋಗಿದೆ, ಅಷ್ಟು ಖುಷಿಲಿ ಓಡಾಡ್ತಾ ಇದ್ದಾನೆ ನೋಡಿ.
ಇದು ನಿಜವಾಗ್ಲೂ ವಂಡರ್ಫುಲ್ ಅಂತ ಹೇಳ್ಬೋದು. ಡೆಕೋರೇಷನು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪ್ರಣವ್ is very happy ಅಂತ ಹೇಳ್ಬೋದು, ಅಷ್ಟು ಖುಷಿ ಆಗ್ಬಿಟ್ಟಿದ್ದಾನೆ ಇದೆಲ್ಲ ನೋಡಿ. ಲೈಟ್ಸ್ ಎಲ್ಲ ಎಲ್ಲ ಕಡೆನೂ ಲೈಟು ನಡಿ. Santosh home, Santosh workshop. Pranav.
Don't touch anything.
ಬಾ ಪ್ರಣವ್, ಇಲ್ಲಿ.
ಆಚೆ ಹೋಗ್ತಾನಂತೆ ಲೈಟ್ ನೋಡ್ಕೊಂಡು. ಇಲ್ಲೇ ನಡಿಯೋಣ ಅಂತ. ಹಿಂಗೆ ಹಿಂಗೆ, ಇಲ್ಲಿ ಚೆನ್ನಾಗಿದೆ ನಡಿ. ಇಲ್ಲಿ ಇನ್ನೂ ಚೆನ್ನಾಗಿದೆ, ಇಲ್ಲಿ ಈ ಕಡೆ, ಇಲ್ಲಿ ಇಲ್ಲಿ ಇಲ್ಲಿ.
ಬಾ.
Pranav, see here.
Wow, there's so many things here.
See, see. ನೋಡಿ, ಎಂತ ಎಷ್ಟು ಇವ್ರ ಮನೆ ಗಾರ್ಡನ್ ಅಲ್ಲಿ ಮಾಡಿರೋದು, ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಲ್ವಾ. ನೋಡಿ, ಈ ಮನೆದು Christmas Decoration ಹೇಗಿದೆ ಅಂತ ಒಂದೇ ಮಾತಲ್ಲಿ ಹೇಳೋದಾದರೆ, the house owner has poured their heart into this stunning decoration ಅಂತ ಹೇಳ್ಬೋದಲ್ವಾ. ಅಷ್ಟು ಸೂಪರಾಗಿದೆ ಅಲ್ವಾ ಇಲ್ಲಿ ಡೆಕೋರೇಷನ್ ಎಲ್ಲ ಇವ್ರದ್ದು. Now we are going back.
This is something, isn't it? It's beautiful.
Yeah.
The house.
Yeah. Pranav ಮೇಲೆ ಇರೋದು ಬೈತಿದ್ರೆ ಒಬ್ಬನೇ ಎಲ್ಲೆಲ್ಲೋ ಹೋದ. ಆ್ಯಕ್ಚುಲಿ ತುಂಬ ಕಷ್ಟ ಆಯ್ತು ಅವನು ಹಿಡ್ಕೊಬರೋದು. ಕೆಲವೊಂದು ಕಡೆ ಇಳಿಯೋದೇ ಇಲ್ಲ ಅಲ್ವಾ ಕೆಳಗೆ?
ಹ್ಮ್.
ನೋಡಿ, ಇವಾಗ ಟೈಮು ಇಲ್ಲಿ 6 ಗಂಟೆ. 6 ಗಂಟೆ ಅಂದರೆ ಇವಾಗ ಕರೆಕ್ಟ್ 6 ಗಂಟೆ ಆಗಿದೆ. ನೋಡಿ, ಎಷ್ಟು ಯಾವ ಥರ ಇದೆ ಅಂದರೆ ಕತ್ಲೆ. 5:30ಗೆಲ್ಲ ಫುಲ್ ಕತ್ಲೆ ಆಗ್ಬಿಡುತ್ತೆ. 5 ಗಂಟೆಗೆ ಕತ್ಲೆ ಆಗುತ್ತೆ ಅಂತ ಹೇಳ್ಬೋದು. 4:30ಗೆ ನೋಡಿದರೆ ಅವಾಗ ಸನ್ಸೆಟ್ ಆಗ್ತಾ ಇರುತ್ತೆ. ಬಟ್ 5 ಗಂಟೆಗಿಂತ ಫುಲ್ ಕತ್ಲೆ ಆಗ್ಬಿಡುತ್ತೆ ಸಡನ್ನಾಗಿ. ಬಟ್ ಯಾವ ಫ್ರೂಟ್ಸ್ ಬೇಕು? ನೋಡಿ, ಎರಡು ಮಕ್ಕಳಾದ್ರೂ ಹೇಗೆ ಕರ್ಕೊಂಡು ಹೋಗ್ತಾರೆ ಅಂತ. ಬಟ್ ಯಾವ ಫ್ರೂಟ್ಸ್ ಬೇಕು? ನೋಡಿ, ಶರತ್ ಕಿಸ್ ಕೊಡ್ತಾ ಇದ್ದಾನೆ.
ಏನು ಬೇಕು? ಏನು?
You you Pranav ನೋಡಿ, ಶರತ್ ಬಿಟ್ಟೋಗ್ತೀನಿ ಅಂದ್ರು ಅಂತ ಅವರಿಗೆ ಕಿಸ್ ಕೊಡ್ತಾ ಇದ್ದಾನೆ. ಈ ಕಡೆ ತಿರುಗಿ.
ನಾನು ಬಿಟ್ಟೋಗ್ತೀನಿ.
ಈ ಕಡೆ ತಿರುಗಿ.
ಹ್ಮ್.
ಮನೆ ಹತ್ರ ಬಂದ್ರೆ ಫುಲ್ ಸ್ನೋ ಬೀಳ್ತಾ ಇತ್ತು ಇವತ್ತು, ಸಖತ್ತಾಗಿತ್ತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.